ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದನ್ನು ನೀವು ನೋಡ್ತಾ ಇರಬಹುದು. ಎಸ್, ಪತ್ರಿಕೆಯಲ್ಲಿ ಏನು ಬಂದಿದೆಯಪ್ಪ ಅಂತಂದರೆ, Darshan ಅವರನ್ನು ನಿಮಗೆಲ್ಲರೂ ಕೂಡ ಗೊತ್ತಿದೆ, ಬಳ್ಳಾರಿ ಜೈಲಿಂದ ಬೆಂಗಳೂರಿಗೆ ಕರೆತರೋಕೆ ಈಗಾಗಲೇ ಹೆಲಿಕಾಪ್ಟರ್ ಬುಕಿಂಗ್ ಆಗಿದೆ. ಯಾಕೆ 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 ಅಂತ ನೀವು ಕೇಳ್ಬೋದು. ಸಾರಥಿ ಟೈಮ್ನಲ್ಲಿ, ಸಾರಥಿ ಸಿನಿಮಾ ಟೈಮ್ನಲ್ಲಿ Darshan ಅವರು ಜೈಲಿಗೆ ಹೋಗ್ತಾರೆ, ಹೊರಗಡೆ ಬರ್ತಾರೆ. ಆವಾಗ ನೀವು ನೋಡಿರ್ಬೋದು, ಅವರನ್ನು ಕುದುರೆ ಮೇಲೆ ಕೂರಿಸ್ಕೊಂಡು ಕರ್ಕೊಬರುವಂಥ ಒಂದು ಕೆಲಸವನ್ನು ಮಾಡಲಾಗುತ್ತೆ. ಆದರೆ ಅಭಿಮಾನಿಗಳು ಮಾತ್ರ ಯಾವ ಮಟ್ಟಿಗೆ ಇದ್ದರು ಅಂದರೆ ಯಾರ ಕೈಲೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಆ ಮಟ್ಟಿಗೆ ಅಭಿಮಾನಿಗಳು ಇದ್ದರು. ಎಸ್, ಅದಕ್ಕೋಸ್ಕರ ಆ್ಯಕ್ಚುಲಿ ಈ ಬಾರಿ ಅಬ್ಬಾ ಏನಾದ್ರು ಬಳ್ಳಾರಿ ಜೈಲಿಂದ ಅವ್ರನ್ನೇನಾದ್ರೂ ಕುದುರೆ ಮೇಲೋ ಕಾರಿಂದಲೋ ಕರ್ಕೊಬಂದ್ಬಿಟ್ರೆ ಹಿಂದೆ ಅಭಿಮಾನಿಗಳ ದಂಡೆ ಬಂದ್ಬಿಡುತ್ತೆ. ಯಾವ ಪೊಲೀಸ್ನವ್ರ ಕೈಲಿಂದೂ ಕೂಡ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಈ ಬಾರಿ ಎಸ್ ಮುಂಗಡ ಬುಕಿಂಗ್ ರೆಡಿಯಾಗಿದೆ. ನೋಡೋಣ ಮುಂದೆ ಏನಾಗುತ್ತೆ. ಇನ್ನೇನು ಸದ್ಯಕ್ಕೆ ಅರ್ಜಿ ವಿಚಾರಣೆಯೂ ಕೂಡ ಇದೆ dboss ಅವ್ರದ್ದು. ಇದಾದ ನಂತರ ಬೇಲ್ ಸಿಕ್ಕಿದ್ರೆ ಎಸ್ ಹೆಲಿಕಾಪ್ಟ್ರಲ್ಲಿ ಸೀದಾ ಬೆಂಗಳೂರಿಗೆ ಬರ್ತಾರೆ. ನಿಮ್ಗೇನು ಅನ್ನಿಸ್ತಿದೆ ಕಮೆಂಟ್ ಮಾಡಿ.